ಪಿಎಸಿಎಲ್, ಸಮೃದ್ಧಿ ಜೀವನ, ಗುರುಟೆಕ್, ಅಗ್ರಿಗೋಲ್ಡ್ ಹಾಗೂ ಇನ್ನಿತರೆ 28ಕ್ಕೂ ಹೆಚ್ಚು ಕಂಪನಿಗಳಿಂದ ವಂಚನೆಗೊಳಗಾದ ಸಂತ್ರಸ್ತರಿಂದ ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ, ಧಿಕ್ಕಾರ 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ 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 ಧಿಕ್ಕಾರ. ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಬೇಕೇ ಬೇಕು.
ಈ ವೇಳೆ ಗದಗ ಜಿಲ್ಲಾ ವಂಚನೆ ಸಂತ್ರಸ್ತ ಕುಟುಂಬದ ಗದಗ ಜಿಲ್ಲಾಧ್ಯಕ್ಷ ಹೇಮಂತಗೌಡ ಮಾಲಿಪಾಟೀಲ್ ಮಾತನಾಡುತ್ತಾ, ಕಳೆದ 10 ವರ್ಷಗಳಿಂದ ಕಂಪನಿಗಳು ಬಂದ್ ಆಗಿವೆ. ಮರುಪಾವತಿ ವಿಚಾರದಲ್ಲಿ ಸರ್ಕಾರ ವಿಳಂಬ ನೀತಿ ಅನುಸರಿಸುತ್ತಿದೆ. ಅಹೋರಾತ್ರಿ ಹೋರಾಟವು ಕಳೆದ 15 ದಿನಗಳು ಕಳೆದರೂ ಸರ್ಕಾರ ಹಾಗೂ ಯಾವುದೇ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಳೆದ ಸೆಪ್ಟೆಂಬರ್ 1ನೇ ತಾರೀಕಿಂದ ನಾವು ಇಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿರುತ್ತೇವೆ. ಕಳೆದ 10 ವರ್ಷದಿಂದ ಎಲ್ಲ ಕಂಪನಿಗಳು ಬಂದಾದ ನಂತರ ಮರುಪಾವತಿ ವಿಚಾರದಲ್ಲಿ ಸರ್ಕಾರ ವಿಳಂಬ ನೀತಿಯನ್ನು ಅವಲಂಬಿಸಿದೆ. ಆದ ಕಾರಣ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರಾದ ಅಪ್ಪ ಸಾಹೇಬ್ ಬುಗಡೆ ಅವರ ನೇತೃತ್ವದಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿರುತ್ತೇವೆ. ಇಲ್ಲಿವರೆಗೆ 15 ದಿವಸವಾಗಿದೆ. ಸರ್ಕಾರ ನಮ್ಮ ಕಡೆ ಗಮನ ಹರಿಸುತ್ತಿಲ್ಲ. ಪತ್ರಿಕಾ ಮಾಧ್ಯಮರು ನಮಗೆ ಸಹಕಾರ ವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಮತ್ತೋರ್ವ ಸಂತ್ರಸ್ತ ಸಂಘದ ಅಧ್ಯಕ್ಷರುಗಳಾದ ಜಯಪ್ರಕಾಶ್ ಗದಗ್ ಹಾಗೂ ವೀರಣ್ಣ ಚಾಕ್ಲಬ್ಬಿ ಮಾತನಾಡಿ, ಸುಮಾರು 28 ಕಂಪನಿಗಳು ಸಂತ್ರಸ್ತ ಹಣವನ್ನು ನುಂಗಿ ಹಾಕಿದ್ದು, ಸರ್ಕಾರ ಕಂಪನಿಗಳಿಂದ ಮರುಪಾವತಿಸಿಕೊಂಡರೂ ಸಂತ್ರಸ್ತರಿಗೆ ಕೊಡದೇ ಇರುವುದರಿಂದ ನಮ್ಮ ಈ ಪ್ರತಿಭಟನೆ ಓರ್ವ ಸದಸ್ಯ ವಿಷ ಸೇವಿಸಿದ್ದಾನೆ. ಕೂಡಲೇ ಸರ್ಕಾರ ಸಂತ್ರಸ್ತ ಹಣವನ್ನು ಮರುಪಾವತಿಸಿ ಎಂದು ಹೇಳಿದರು.
ಭಾರತ್ ಮಾತಾ ಕಿ
ಎಲ್ಲರಿಗೂ ನಮಸ್ಕಾರ. ಈ ಕಂಪನಿಗಳು ಅಂದರೆ ಸಮೃದ್ಧಿ ಇರ್ಬೋದು, PSL ಇರ್ಬೋದು, ಗರಿಮಾ ಇರ್ಬೋದು, ಎಲ್ಲ 28 ಕಂಪನಿಗಳು, ಸಾಕಷ್ಟು ಕಂಪನಿಗಳು 2015ರಿಂದ ತಮ್ಮ ಬಾಗಿಲವನ್ನು ಹಾಕಿರ್ತಾರೆ. ಅವಾಗಲಿದ್ದ ಯಾವುದೇ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಹೀಗಾಗಿ ಬರ್ಡ್ಸ್ ಆ್ಯಕ್ಟ್ ಅಂತಂದ ಒಂದು ಕಾಯ್ದೆಯನ್ನು ಅದರಲ್ಲಿ ಅಳವಡಿಸಿದ್ರು. ಆ ನಂತರ ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸರ್ ಅವರು ಅದರ ಬಗ್ಗೆ ಈಗ ಒಂದು ವರ್ಷ,
2 ವರ್ಷ.
2 ವರ್ಷ.
2 ವರ್ಷದವರೆಗೂ ನಿರಂತರವಾಗಿ ಹೋರಾಟ ನಡೆಸಿದ್ದಾರೆ. ನಾವು ಸಹಿತ ಎಲ್ಲ ಕರ್ನಾಟಕ ಜಿಲ್ಲೆಯಲ್ಲಿ ಅನಿರ್ದಿಷ್ಟವಾದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ತಗಿ ಪೀಡಿತ ಪರಿವಾರ ಸಂಘಟನೆಯಿಂದ ಇಲ್ಲಿವರೆಗೂ ಇದು 15ನೇ ದಿವಸ. ಯಾವ ರಾಜಕಾರಣಿಗಳು, ಯಾವ ಪ್ರತಿನಿಧಿಗಳು ಯಾರಿಗೂ ಏನೂ ಒಂದು ಇಲ್ಲಿವರೆಗೂ ಬರ್ತಾ ಇಲ್ಲ. ನಾವು ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಜಗವನ್ನ ಕದಲುವುದಿಲ್ಲ. ಹಿಂಗೆ ನಿರಂತರವಾಗಿ ನಮ್ಮ ಬೇಡಿಕೆ ಕೊಡುವವರೆಗೂ ನಿರಂತರವಾಗಿ ನಮ್ಮ ಹೋರಾಟವನ್ನ ಮುಂದುವರಿಸುತ್ತೇವೆ ಅನ್ನೋದು ತಮ್ಮಲ್ಲಿ ಕೇಳ್ತೇವೆ.
ನಮ್ಮ ಸರ್ಕಾರ 1956ನೇ ಇಸ್ವಿಯ ಕಾನೂನು ಅನ್ವಯವಾಗಿ ಎಲ್ಲ ಪ್ರೈವೇಟ್ ಕಂಪನಿಗಳಿಗೆ ಪರ್ಮಿಷನ್ ಕೊಟ್ಟು ಇಡೀ ಭಾರತ ದೇಶ ತುಂಬೆಲ್ಲ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಕಂಪನಿಗಳನ್ನ ಕೊಟ್ಟು ಅಲ್ಲಿಂದ ಇಲ್ಲಿವರೆಗೆ PSL, Garima, ಸಮೃದ್ಧಿವನ, ಸಾಯಿ ಪ್ರಸಾದ್ ಹಾಗೂ ಗುರುಟೇಕು, ಸ್ನೇಹಜೀವಿ, ಇನ್ನೂ ಸಾಕಷ್ಟು ಕಂಪನಿಗಳು ಪರ್ಮಿಷನ್ ತಗೊಂಡು ಒಂದರಿಂದ ಒಂದು ದಿನಕ್ಕೆ ದಿನಕ್ಕೆ ಬೆಳೀತಾ ಬೆಳೀತಾ ಹೋದ್ವು. ಇದೇ ರೀತಿಯಾಗಿ ಸುಮಾರು 2014ಕ್ಕೆ 1978ನೇ ಕಾನೂನಿನ ಅನ್ವಯವಾಗಿ ಸರ್ಕಾರ ಏಕಾಏಕಿ ಸ್ಥಗಿತಗೊಳಿಸ್ತು. ಇಲ್ಲಿ ಹಣ ಕಟ್ಟಿದಂತ ವ್ಯಕ್ತಿಗಳು ಬಡವರಿದ್ದಾರೆ, ಕೂಲಿ ಕಾರ್ಮಿಕರು ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಕಟ್ಟಿರ್ತಾರೆ ಹೊರತು ಯಾರು ಶ್ರೀಮಂತ ವ್ಯಕ್ತಿಗಳಿಗೆ ಕಟ್ಟಿಲ್ಲ. ಈ ಕೆಲಸ ಮಾಡಿದವರು ನಿರುದ್ಯೋಗ ವ್ಯಕ್ತಿಗಳು. ಏನೋ ಒಂದು ಜೀವನ ಸಾಗಿಸ್ಲಿಕ್ಕೆ 1 ರೂಪಾಯಿ 2 ರೂಪಾಯಿ ಕಮಿಷನ್ ಆಸೆಗೆ ಇವತ್ತು ನಿರುದ್ಯೋಗ ವ್ಯಕ್ತಿಗಳು, ಮಹಿಳೆಯರು ಹಾಗೂ ಯುವಕರು ಕೂಡ ಕೆಲಸ ಮಾಡಿದ್ದಾರೆ. ಸರ್ಕಾರ ಇದನ್ನೆಲ್ಲ ಪರ್ಮಿಷನ್ ಕೊಟ್ಟು ಇದೆಲ್ಲ ಕೆಲಸ ಮಾಡಿದ್ರು ಕೂಡ ಇಲ್ಲಿವರೆಗೆ 2014ಕ್ಕೆ ಏನ್ ಕಂಪನಿ ಬಂದಾತು, ಅಲ್ಲಿಂದ ಇಲ್ಲಿವರೆಗೆ 1 ರೂಪಾಯಿ ಗ್ರಾಹಕರಿಗೆ ವಾಪಸ್ಸು ಸರ್ಕಾರ ಕೊಟ್ಟಿಲ್ಲ. ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ, ಸರ್ಕಾರ ಬಂದ್ ಮಾಡೈತಿ. ಯಾವ ಕಂಪನಿಗಳು ಲಾಸ್ ಅಂತ ಆಗಿಲ್ಲ, ಓಡೋಗಿಲ್ಲ. ಸರ್ಕಾರ ಆಧೀನದಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿ ಅಕೌಂಟ್ಗಳ ಸೀಸ್ ಮಾಡ್ಕೊಂಡು ಕೂತಿದ್ದಾರೆ. ಇವತ್ತು ಇಲ್ಲಿವರೆಗೂ ಗ್ರಾಹಕರಿಗೆ 1 ರೂಪಾಯಿ ಕೂಡ ಇನ್ನೂ ಬಂದಿಲ್ಲ. ಈಗ ನಾವು ತೆಗಿಬಿಟ್ಟು ಜಮಾಕರ್ತ ಪರಿವಾರ ಸಂಘಟನೆ ಅಂತ ಹೇಳಿ ಇಡೀ ಭಾರತ ದೇಶ ತುಂಬಾ ಇದು ನ್ಯಾಷನಲೈಸ್ ಐತಿ. ಈ ಸಂಘಟನೆಯನ್ನು ಹುಟ್ಟಾಕಿದಂತ ವ್ಯಕ್ತಿ ಮದನ್ ಲಾಲ್ ಆಜಾದ್ ಅಂತ ಹೇಳಿ ಇದನ್ನ ಕರ್ನಾಟಕ ರಾಜ್ಯಾಧ್ಯಕ್ಷ ಅಂತ ಅಪ್ಪ ಸಾಹೇಬ್ ಅಂತ ಅವರು ನಮ್ಮ ಕರ್ನಾಟಕ ತಂದು ಕೊಟ್ಟರು. ಕಾನೂನು ಅನ್ವಯವಾಗಿ 2019ನೇ ಇಸ್ವಿಯ ಒಂದು ಕಾನೂನು ಅನ್ವಯವಾಗಿ ಬರ್ಡ್ಸ್ ಆಕ್ಟ್ ಅಂತ ಒಂದು ಜಾರಿಗೆ ತಂತು ಕೇಂದ್ರ ಸರ್ಕಾರ. ಆ ಕೇಂದ್ರ ಸರ್ಕಾರ ಏನ್ ಜಾರಿಗೆ ತಂತು ಆ ಕಾನೂನು ಅನ್ವಯವಾಗಿ ಕೆಲಸ ಮಾಡ್ಲಿಲ್ಲ.
ಆ ಒಂದು ಕುರಿತು ನಾವು 2 ವರ್ಷಗಳ ಕಾಲ ನಿರಂತರವಾಗಿ ಪ್ರತಿಯೊಂದು ಜಿಲ್ಲಾಧ್ಯಕ್ಷರಿಗೆ ಮನವಿ ಕೊಡ್ತಾ ಬಂದೇವಿ. ಯಾವುದಕ್ಕೂ ಒಂದು ಪ್ರತ್ಯುತ್ತರ ಸಿಕ್ಕಿಲ್ಲ. ಈಗ ಜನರು ಎಷ್ಟೋ ಜನ ಇವತ್ತು ಗ್ರಾಹಕರು ಏಜೆಂಟರು ಮರಣವನ್ನಪ್ಪಿದ್ದಾರೆ ಹಾಗೂ ವಿಷ ತಗೊಂಡಿದ್ದಾರೆ. ಈಗಾಗಲೇ ಒಂದು ಅಗ್ರಿಗೋಲ್ಡ್ ಕಂಪನಿಯ ವ್ಯಕ್ತಿ, ಒಬ್ಬ ಲೀಡರು 2 ದಿವಸದಿಂದ ಸಾವನ್ನ ಮತ್ತು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ವಿಷ ತಗೊಂಡು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾನೆ. ಇವತ್ತು ಆ ವ್ಯಕ್ತಿಗೆ ಇವತ್ತು ಯಾವ ಅಧಿಕಾರಿಗಳಾಗ್ಲಿ ಯಾವ ರಾಜಕಾರಣಿ ವ್ಯಕ್ತಿಗಳು ಇವತ್ತು ಅವ್ರಿಗೆ ಸಂಪರ್ಕ ಮಾಡಿಲ್ಲ. ಹೀಗೆ ದಿನದಿಂದ ದಿನಕ್ಕೆ ಸುಮಾರು ಲಕ್ಷಾಂತರ ಜನ ಸತ್ತಿದ್ದಾರೆ ಇಲ್ಲಿವರೆಗೆ. ಬದುಕಾದರೆ ಜನರ ಜೀವನ ಮುಂದೆ ಗತಿ ಏನು? ಸರ್ಕಾರ ಇಲ್ಲಿವರೆಗೆ ಕಣ್ ತೆಗೆದು ನೋಡ್ಲಿ ಅಂದ್ರೆ ಸೆಪ್ಟೆಂಬರ್ 1ನೇ ತಾರೀಕಿಂದ ಹಿಡಿದು ಇಲ್ಲಿವರೆಗೆ 15 ದಿವಸಗಳ ನಿರಂತರವಾಗಿ ಹಗಲು ರಾತ್ರಿ ಕೂಡ ಇವತ್ತು ಸತ್ಯಾಗ್ರಹ ನಡೀತಾ ಇದೆ. ಮಹಿಳೆಯರು ಮಕ್ಕಳು ಬಿಟ್ಟು, ಮನೆ ಬಿಟ್ಟು, ಇಲ್ಲಿ ಗಂಡರನ್ನು ಬಿಟ್ಟು, ವಯೋವೃದ್ಧರು ಇರ್ತಕ್ಕಂಥ ಮನೆಯವ್ರನ್ನ ಬಿಟ್ಟು ಎಲ್ಲ ಬಂದು ಇಲ್ಲಿ ಕುತ್ಕೊಂಡು ಸೇವಾ ಮಾಡಕತ್ತಾರ. ಜನರು ಒಂದು ಹೋರಾಟ ಮಾಡಕತ್ತಾರ. ಜನರು ದುಡ್ಡು ಕೊಡಿಸ್ಬೇಕು, ಬಡ ದುಡ್ಡು ಕೊಡಿಸ್ಬೇಕು. ಬಡವ್ರ ದುಡ್ಡಲ್ಲಿ ಇವತ್ತು ನಾವು ಜನರಿಗೆ ಒಂದು ಅನ್ಯಾಯ ಆಗೈತಿ, ಅನ್ಯಾಯ ಕೊಡ್ಬೇಕಂತೇಳಿ ಎಲ್ಲರೂ ತೀರ್ಮಾನ ತಗೊಂಡು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಬೇಗನೆ ದುಡ್ಡು ತಂದು ಕೊಡೋ ವ್ಯವಸ್ಥೆ ಮಾಡಬೇಕು, ಜನರ ಸಮಸ್ಯೆ ಪರಿಹಾರ ಮಾಡಬೇಕು. ಯಾಕಂದ್ರೆ ಕೇವಲ ಒಬ್ಬ ವ್ಯಕ್ತಿ ಇವತ್ತ ಸಾವು ಬದುಕಿನ ಮಧ್ಯೆ ಹೋರಾಡ್ತಂತ ಸರ್ಕಾರಿ ಆಸ್ಪತ್ರೆ ಗದಗದಲ್ಲಿ ಇವತ್ತು ಹೋರಾಟ ಸೇವಿಸಿ ಜನರ ತೊಂದರೆ ಕೊಡೋದ್ರಿಂದ ವಿಷ ಸೇವಿಸಿದ್ದಾನೆ. ಹಾಗೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆ ಆಗ್ಬೋದು, ಏಜೆಂಟ್ರುಗಳು ಪರಿಸ್ಥಿತಿ ಆಗ್ಬೋದು. ಅದರ ಆಗದಂತೆ ತಾವೆಲ್ಲ ಎಚ್ಚೆತ್ತುಕೊಂಡು ಅದಕ್ಕೆ ನೇರ ಹೊಣೆ ಆದಂತರ ಒಂದು ಜಿಲ್ಲಾ ಅಧಿಕಾರಿಯವರಾಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಅದನ್ನೊಂದು ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ಅವರಲ್ಲಿ ನಾನು ನಮ್ರ ವಿನಂತಿ ಮಾಡ್ತೀನಿ.